ಇವತ್ತು ರಾಜ್ಯಾದ್ಯಂತ ಸರ್ಕಾರಿ ನೌಕರರ ಒಂದು ಚುನಾವಣೆ ಪ್ರೋಸೆಸ್ ನಡೀತಾ ಇದೆ ಎಸ್ಪೆಷಲಿ ಶಿವಮೊಗ್ಗದಲ್ಲಿ ದಕ್ಷ ಅಧಿಕಾರಿಗಳು ಗೌರವದಿಂದ ಕೆಲಸ ಮಾಡ್ತಾ ಇದ್ದಾರೆ ಚುನಾವಣೆಗೆ ಸ್ಪರ್ಧೆ ಮಾಡಿದಂತೆ ಒಂದೇ ಕಾರಣಕ್ಕೋಸ್ಕರ ಕೆಲವು ಅಧಿಕಾರಗಳನ್ನ ಟ್ರಾನ್ಸ್ಫರ್ ಮಾಡುವಂಥ ಒಂದು ಷಡ್ಯಂತ್ರ ಇವತ್ತು ಸರ್ಕಾರ ಮಾಡ್ತಾ ಇದೆ ಒಂದು ರಾಜಕೀಯ ಒಂದು ಸಂಸ್ಥೆ ಸರ್ಕಾರಿ ನೌಕರರು ಯಾರು ಉದ್ಯೋಗ ಮಾಡ್ತಾ ಇದಾರೆ ಅವರಿಗೆ ಬೇಕಂತ ಒಂದು ರಾಜಕೀಯ ಒಂದು ಇನ್ಸ್ಟಿಟ್ಯೂಷನ್ಗೆ ಚುನಾವಣೆ ನಡೀತಾ ಇದೆ ನಾಳೆ ನಾಡಿದ್ದು ವೋಟಿಂಗ್ ಇದೆ ಇವತ್ತು ನಾಮಿನೇಷನ್ ಮಾಡಿದ ನಾನು ಹೇಳಿದ ಮಾತು ಹೇಳಲಿಲ್ಲ ಅಂತ ಹೇಳಿ ಅವನು ಇವತ್ತು ಟ್ರಾನ್ಸ್ಫರ್ ಮಾಡುವಂತ ಪ್ರಯತ್ನ ಹಾಗಾಗಿ ಈ ರೀತಿ ಅಧಿಕಾರಿಗಳನ್ನ ಧಮಕಿ ಹಾಕಿ ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂತ ಪ್ರಯತ್ನ ಬಿಟ್ಟು ಅವ್ರ ಒಳ್ಳೆ ಕೆಲಸಗಳನ್ನ ತೆಗೆದುಕೊಂಡು ಜಿಲ್ಲೆ ಅಭಿವೃದ್ಧಿ ಮಾಡುವಂಥ ದಿಕ್ಕಿನಲ್ಲಿ ರಾಜಕಾರಣಿಗಳು ಸರ್ಕಾರ ನಡೆಸುವಂಥ ಮಂತ್ರಿಗಳು ಶಾಸಕ ಗಮನಕ್ಕೆ ಹೋಗೋದಕ್ಕೆ ಹೊರತು ಇಂತಿ ದಬ್ಬಳಿಕೆ ಮಾಡಿ ನಾನು ಹೇಳಿದ ಮಾತ್ರ ಗೌರವ ಕೊಡಲ್ಲ ಅಂತೇಳಿ ಅಧಿಕಾರ ಟ್ರಾನ್ಸ್ಫರ್ ಮಾಡುವ ಮುಖಾಂತರ ಅವ್ರ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವಂಥ ಒಂದು ಕೆಲಸವನ್ನು ಈ ಒಂದು ಜಿಲ್ಲಾ ರಾಜಕಾರಣಿಗಳು ಇದನ್ನು ನಡೆಸ್ತಾ ಇದ್ದಾರೆ ಹಾಗಾಗಿ ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರಂತಹ ಮಧುಮಂಗಾರ ಈ ಥರ ರಾಜಕೀಯ ರಾಜಕಾರಣಕ್ಕೆ ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಅವರು ಸ್ವತಂತ್ರ ಹೋರಾಪಡಿ ಅವ್ರು ಮಾಡ್ತಾರೆ ಯಾಕೆಂದರೆ ನಾಳೆ ವೋಟಿಂಗ್ ಇದೆ ಇವತ್ತು ಏಕಾಏಕಿವನ್ನು ಊರು ಖಾಲಿ ಮಾಡಬೇಕು ಅಂತ ಸರ್ಕಾರದ ಆದೇಶ ಮಾಡಿಸ್ತೇವೆ ಅಂದರೆ ಯಾವ ರೀತಿ ನೀವು ನಿಮ್ಮ ನಿಮ್ಮ ಸರ್ಕಾರದ ಒಂದು ದುರುಪಯೋಗ ಯಾವ ರೀತಿ ಪಡಿಸ್ಕೊತಾ ಇದೆ ನಿಮ್ಮ ಆಡಳಿತ ವ್ಯವಸ್ಥೆಯನ್ನು ಕೇವಲ ನೈನ್ ಮಂತ್ಸ್ ಒಂಬತ್ತು ತಿಂಗಳಾಗಿದೆ ತಹಸೀಲ್ದಾರ ಆಗಿ ಇಬ್ಬಂದಿಯಲ್ಲಿ ಇವತ್ತು ಇಂತ ಅವ್ರು ಹೆಂಗಾರು ಬದುಕ್ತಾರ ನಾನು ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ ನಮ್ಮ ಜಿಲ್ಲೆಯಲ್ಲಿ ಗೌರವ ಇತ್ತ ಕೂಡ ಕೆಲಸ ಮಾಡ್ತಾ ಇದ್ದೀರಿ ನಿಮ್ಮೆಲ್ಲರ ಸಹಕಾರದಿಂದ ಶಿವಮೊಗ್ಗದ ಇಷ್ಟು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯ ಆಗಿದೆ ಆಗ್ತಾ ಇದೆ ಮುಂದೂ ಕೂಡ ಆಗಬೇಕಾಗಿದೆ ಈ ರೀತಿಯಂತ ಗೊಡ್ಡು ಬೆದರಿಕೆಗಳಿಗೆ ನೀವು ಯಾರು ಕೂಡ ತಲೆ ತೆಗೆಸ್ಕೊಳ್ಳದೆ ಸ್ವಾಭಿಮಾನದ ಕೆಲಸವನ್ನು ನೀವು ಮಾಡೋ ಸಂಬಳ ಕೂಡ ಸರ್ಕಾರ ನಿಮಗೆ ಇವತ್ತು ನಾನು ಇರ್ತೀನಿ ನಾಳೆ ಹೋಗ್ಬೋದು ಹಾಗಾಗಿ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಕೊರತೆ ಬರೋದಲ್ಲೇ ಗೌರವದಿಂದ ಕೆಲಸ ಮಾಡಬೇಕು ಅಂತ ನಾನು ವಿನಂತಿಯನ್ನು ಕೂಡ ಮಾಡ್ಕೊಂತೀನಿ ಮತ್ತು ಈ ರೀತಿಯಂತ ಗುಡ್ ಬೆಳೆ ಬೆದರಿಕೆಗಳಿಗೆ ತಲೆ ತಗೋಗಬಾರ್ದು ಅಂತ ಕೂಡ ನಾನು ಹೇಳಲಿಕ್ಕೆ